ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಎಲ್ಲ ಸೂಪರಾಗಿದ್ದೀವಿ. ಇವತ್ತು ನಾನೊಂದು ಮಾರ್ನಿಂಗ್ ತುಂಬ ಶಾರ್ಟ್ ವಿಡಿಯೋ ಇದು, ಜಾಸ್ತಿ ಏನು ಲೆಂತಿ ಇಲ್ಲ. ಇವತ್ತು ಟಿಫನಿಗೆ ನಾನು ನೀರು ದೋಸೆ ಮಾಡಿದ್ದೆ. ನೀರು ದೋಸೆ ಮತ್ತು ಫಿಶ್ ತವಾ ಫ್ರೈ ಇತ್ತು, ಮತ್ತು ನೆನ್ನೆದು ಸ್ವಲ್ಪ ಬೇಳೆ ಸಾರು ಮತ್ತು ಕಟ್ಟು ಸೊಪ್ಪಿನ ಕಟ್ಟು ಸಾರು ಎಲ್ಲ ಇತ್ತು. ನಮ್ಮ ಅಂದರೆ ನಮ್ಮ ಮನೆಯವ್ರು ತಿನ್ನಲ್ಲಲ್ಲ ಫಿಶ್ಶಿಂದು ಸಾಂಬಾರು, ಹಾಗಾಗಿ ಅವರಿಗೆ ಸಪ್ರೇಟ್ ಮಾಡಿದ್ದೆ, ಅದು ಇತ್ತು. ಈಗ ನಾನು ನೀರು ದೋಸೆ ಮಾಡ್ಕೋತಾ ಇದ್ದೆ ಬೆಳಗ್ಗೆ ಟಿಫನಿಗೆ. ಇವತ್ತು ಸ್ಕೂಲ್ ಇರಲಿಲ್ಲ, ಸಂಡೇ. ಇದು ವೀಡಿಯೋ ಮಾಡಿಕೊಂಡು ನಾನು ಅಂದರೆ ತುಂಬ ಟೈಮ್ ಆಯಿತು, ಹಳೇ ವೀಡಿಯೋ ಇದು. ಇವತ್ತು ನೋಡಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಅದು ಅಂದರೆ ನೆನಪೇ ಇರಲಿಲ್ಲ ನನಗೆ ಅದು ವೀಡಿಯೋ ಮಾಡ್ಕೊಂಡಿದ್ದಿದ್ದು, ಈಗ ನೋಡೋತ್ತಿಗೆ ಸಿಕ್ತು. ಹಂಗಾಗಿ ಯಾವುದು ಇರಲಿಲ್ಲ ವೀಡಿಯೋಸು, ಇದನ್ನೇ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಅಂದರೆ ಈಗ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಟೈಮು ಸಿಗ್ತಿಲ್ಲ ನನಗೆ. ಪಾಪುಗೆ ಬೇರೆ ಹುಷಾರಿಲ್ಲ ಅಂದರೆ ಹಾಸ್ಪಿಟ್ಲಿಗೆ ಹೋಗೋದು ಬರೋದು, ಅವನ್ನ ಅವನ್ನ ಸುಧಾರ್ಸೋತ್ತಿಗೇ ಸಾಕಾಗ್ತಿದೆ. ಮನೆ ಕೆಲಸನೂ ಮಾಡ್ಕೋಬೇಕು, ಅವನ್ನ ಸುಧಾರಿಸ್ಕೋಬೇಕು. ಅಂದರೆ ಅವನು ಹುಷಾರಿಲ್ಲದಿದ್ರೆ ತುಂಬ ವೀಕಾಗಿ ಹೋಗ್ತಾನೆ, ಏನು ಇದೇ ಮಾಡಲ್ಲ. ಹಾಗಾಗಿ ಸ್ವಲ್ಪ ಬೇಜಾರಾಗುತ್ತೆ. ಮತ್ತು ಅವನಿಗೇನಾದರೂ ಗಟ್ಟಿದೇನಾದರೂ ತಿನ್ನಿಸಿದ್ರೆ ಡೈಜೆಸ್ಟು ಮಾಡ್ಕೊಳ್ಳಲ್ಲ ಅವನು. ಹಾಗಾಗಿ ಈಗ ರಾಗಿ ಸೊರಿ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ರಾಗಿ ಮತ್ತು ಗೋಡಂಬಿ, ಬಾದಾಮಿ ಮತ್ತು ಜಾಕಾಯಿ, ಬಜ್ಜೆ ಮತ್ತು ಸ್ವಲ್ಪ ಗಂಜಸಾಲೆ ಅಂತಾರಲ್ಲ ಆ ರೈಸ್ನ ಹಾಕ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕ ರೈಸ್ ಬರುತ್ತಲ್ಲ ಆ ರೈಸ್ನ ಚೆನ್ನಾಗಿ ತೊಳ್ಕೊಂಡು ಒಣಗಿಸಿ ಇದನ್ನ ಪೌಡರ್ ಮಾಡಿ ಇಟ್ಕೊಂಡಿರ್ತೀನಿ. ಅಂದರೆ ಯಾವಾಗಲೂ ಕೊಡಲ್ಲ ಇದು, ಅಂದರೆ ಊಟ ಮಾಡಲ್ಲ ಅಂತ ಹಠ ಮಾಡ್ತಾನಲ್ಲ ಆವಾಗ ಸ್ವಲ್ಪ ಮಾಡಿ ಕೊಡ್ತೀನಿ, ತಿಂತಾನೆ. ಈಗ ನೋಡಿ ಹೆಂಗಿದೆ ಅಂತ ಮನೆ. ಈಗ ಬಟ್ಟೆ ಎಲ್ಲ ತಂದು ಹಾಕಿದ್ದೆ ಮೇಲಿಂದ, ತೊಳೆದಿದ್ದೆಲ್ಲ ಅದೆಲ್ಲ ಹಂಗಂಗೆ ಇದೆ, ಅದೆಲ್ಲ ಫೋಲ್ಡ್ ಮಾಡಿ ಇಡಬೇಕು. ಮತ್ತು ಇಲ್ಲಿ ನೋಡಿ ಹಾಲ್ ಹೆಂಗಿದೆ ಅಂತ. ಈಗ ಒಂದು ಕಡೆಯಿಂದ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬರಬೇಕು. ಮಕ್ಕಳು ಆಟ ಆಡ್ತಿದ್ದಾರೆ ಕೆಳಗಡೆ, ಅವ್ರನ್ನ ಕಳಿಸಿ ಕೆಳಗಡೆ ಆಟ ಆಡೋಕ್ಕೆ ಕಳಿಸಿ ನಾನಿಲ್ಲಿ ಕೆಲಸ ಮಾಡ್ಕೊಳ್ಳೋಣ ಅಂತ ಮಾಡ್ತಿದ್ದೀನಿ. ಇಲ್ದಿದ್ರೆ ಅವರು ಕೂತಲ್ಲಿ ಕೂರಲ್ಲ, ಬರೀ ಕಿಟ್ಲೆ ಮಾಡಿಕೊಂಡು ಇದು ಮಾಡ್ತಿರ್ತಾರೆ. ಹಾಗಾಗಿ ಅವ್ರನ್ನ ಕೆಳಗಡೆ ಕಳಿಸಿ ಈಗ ನೋಡಿ ಕೆಲಸ ಎಲ್ಲ ಮಾಡ್ಕೊಂಡಿದ್ದೀನಿ, ಮುಗೀತು. ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಕೆಲಸ ಎಲ್ಲ ಆಯಿತು. ಅಂದರೆ ಒಂಥರ ಕೆಲಸ ಎಲ್ಲ ಆದಮೇಲೆ ಒಂಥರ ಖುಷಿ ಅನಿಸುತ್ತೆ. ಆದರೆ ಅದು ಮಾಡಿ ಒಂದು ಅರ್ಧ ಗಂಟೆ ಅಷ್ಟೊತ್ತಿಗೆ ಮತ್ತೆ ಹಾಗೆ ಆಗಿರುತ್ತೆ, ಅದೇ ಒಂದು ಬೇಜಾರಾಗೋದು. ಈಗ ಮಕ್ಕಳು ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ದಾರೆ, ಪಾಪು ಮಲಗಿದ್ದ. ಈಗ ನೋಡಿ ಹೊರಗಡೆ ಎಲ್ಲ ನೀಟಾಗಿ ಒರೆಸ್ಕೊಂಡಿದ್ದೀನಿ.
ಒಳಗಡೆನೂ ಅಷ್ಟೇ ಕ್ಲೀನಾಗಿದೆ. ಈಗ ಮಧ್ಯಾಹ್ನ ಊಟಕ್ಕೆ ಅಂದರೆ ಏನು, ಬೇಳೆ ಸಾರು ಮಾಡಿದ್ದೆ. ಬೇಳೆ ಸಾರು ಮತ್ತು ಎಗ್ ಆಮ್ಲೆಟ್ ಮಾಡಿದ್ದೆ. ಪಾಪುಗೆ ತಿನ್ನಿಸ್ತಿದ್ದೀನಿ, ಅವನು ತಿನ್ನಲ್ಲ, ಒಂದು ಚೂರೂ ತಿನ್ನೋದು ಅಂದರೆ ಆಗಲ್ಲ ಅವನಿಗೆ. ಏನೆಲ್ಲ ಪಾಲಿಸ್ ಮಾಡಿ ತಿನ್ನಿಸ್ಬೇಕು. ಅದೇ ಒಂದು ದೊಡ್ಡ ನನಗೆ ಕೆಲಸ ಅಂದರೆ ಅದೇ.
Cherry, papaya, strawberry, strawberry, pineapple, pomegranate, pomegranate.
ಈಗ ಇದು ಸಂಜೆ ನಾನು vlog continue ಮಾಡ್ತಿದ್ದೆ. ಅಂದರೆ ಈಗ ಎಲ್ಲ ಓದೆಲ್ಲ ಅಂದರೆ ಒಂದು ಸ್ವಲ್ಪ ಹೇಳ್ಕೊಡ್ತಾನೆ, ಒಂದೊಂದು ಸತಿ ಕೇಳ್ತಾನೆ ಹೇಳ್ಕೊಡೋದನ್ನ, ಒಂದೊಂದು ಸತಿ ಸರ್ರಿ ಬಿಡ್ತಾನೆ ಅವನಿಗೆ ಬೇಡ ಹೋಗು ಅಂತ. ಈಗ ಸಂಜೆ ಸ್ನಾನ ಎಲ್ಲ ಮಾಡಿ ಬಿಟ್ಟಿದ್ದೆ, ಫ್ರೆಶ್ ಮಾಡಿ ಮಕ್ಕಳನ್ನ ನಮಾಜ್ ಮಾಡ್ತಿದ್ದಾರೆ. ಅವನಂತೂ ಚಿಕ್ಕವನಂತೂ ಒಂದು ಏನು ಮಾಡ್ತಾರೆ ಅದನ್ನ ಮಾಡಲೇಬೇಕು ಅವನಿಗೆ. ಈಗ ಅವಳು ನಮಾಜ್ ಮಾಡೋಕ್ಕೆ ಅಂತ ಎಲ್ಲ ರೆಡಿಯಾಗಿ ಬಂದಳು. ಅಷ್ಟೊತ್ತಿಗೆ ಇವರಿಬ್ಬರು ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಮಾಡ್ತಾಯಿದ್ದಾರೆ. ಖುಷಿ ಅನಿಸುತ್ತೆ ಇದನ್ನೆಲ್ಲ ನೋಡಿದ್ರೆ ಒಂಥರ. ಅಂದರೆ ನಾವು ಮಾಡ್ದಂಗೆ ಮಕ್ಕಳು ಕಲಿಯೋದು ಅಂತಾರಲ್ಲ, ಅದೇ ಹೇಳೋದು, ಇದಕ್ಕೆ ಹೇಳೋದು ಅನಿಸುತ್ತೆ. ಅಂದರೆ ಅವನಿಗೆ ಚಿಕ್ಕವನಿಗೆ ತುಂಬ ಇಂಟ್ರೆಸ್ಟು ಇದರಲ್ಲೆಲ್ಲ. ಅಂದರೆ ನಮ್ಮ ಮನೆಯವ್ರು ಮಾಡ್ತಿದ್ರು ಹಾಗೆ ನಮಾಜ್ ಮಾಡ್ತಿದ್ರೆ ಹೋಗಿ ಅವ್ರ ಜೊತೆ ನಮಾಜ್ ಮಾಡ್ಕೊಳಕ್ಕೆ ನಿಂತ್ಕೊಳ್ತಾನೆ. ಅವ್ರು ಹೆಂಗೆ ಹೇಳ್ತಾರೆ ಹಾಗೆ ಹೇಳ್ತಾ ಇರ್ತಾನೆ. ಅವ್ರು ಜೋರು ಜೋರೇ ಹೇಳ್ತಾರೆ ಸ್ವಲ್ಪ, ಅಂದರೆ ಕಲೀಲಿ ಅಂತ. ಹಾಗೆ ಈಗ ನೋಡಿ ಮಾಡ್ತಾ ಇದ್ದಾನೆ. ಕ್ಯೂಟ್ ಅನಿಸುತ್ತೆ ಇದನ್ನೆಲ್ಲ ನೋಡೋತ್ತಿಗೆ ಒಂಥರ. ಅಂದರೆ ಇದೆಲ್ಲ ಒಂದು ಮೆಮೊರಿ ಅಲ್ವಾ, ಅವ್ರು ದೊಡ್ಡವರಾದಮೇಲೆ ಅವರಿಗೆ ತೋರಿಸ್ಬೋದು. ಮತ್ತು ನಾವು ಅಷ್ಟೇ ನೋಡೋಕ್ಕೆ ಒಂಥರ ಖುಷಿ ಅನಿಸುತ್ತೆ. ಮತ್ತು ಇದೆಲ್ಲ ಸಿಗಲ್ಲ ಅಲ್ವಾ ದೊಡ್ಡವರಾದಮೇಲೆ, ಅವ್ರ ಪಾಡಿಗೆ ಅವ್ರು ಬಿಡ್ತಾರೆ, ಹಾಗಾಗಿ. <laughs> ಓಕೆ ಫ್ರೆಂಡ್ಸ್, ಇದು ಒಂದು ಚಿಕ್ಕ ವ್ಲಾಗ್ ಆಗಿತ್ತು. ನಿಮಗೆ ಈ ವ್ಲಾಗ್ ನಿಮ್ಗೆ ಸ್ವಲ್ಪನಾದರೂ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಹೊಸ ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.